ಈ ಮೀಡಿಯಾದವ್ರು ಮಾಡೋ ಸುದ್ದಿಗಳಿಗೆ ಬೇರೆ ಹುಡುಗಿರಾಗಿದ್ರೆ ತಗ್ಲ ಸತ್ತೋಗ್ಬಿಡ್ತಿದ್ದ. ಅಯ್ಯೋ, ಯಾರ್ ಸವಾಸ ಬೇಕಪ್ಪ. ಇದು ಹೇಗ್ ಶುರುವಾಯ್ತು ಅಂತಂದ್ರೆ,
ನಿಮ್ಮೆಲ್ಲರ ನೆಚ್ಚಿನ ಆನಂದ ಗುರೂಜಿಗೆ ಮೂರು ವರ್ಷ ಜೈಲು ಯೋಗ.
ಜಸ್ಟ್ ಆಂಕರಿಂಗ್ ಮಾಡಿರೋದಕ್ಕೆ ಆ ರೇಂಜ್ಗೆ ಗುರೂಜಿ ಅವರು ತಕ್ಕದಿಮಿತ ತಕ್ಕದಿಮಿತ ಅಂತ ಕುಣಿತಾವ್ರೆ. ಈ ನಾನು ಗುರೂಜಿ ಅವರು ಇದ್ರಲ್ಲಿ ತಪ್ಪು ಮಾಡಿರ್ಬೋದು ಅಂತ ಹೇಳ್ಬಿಟ್ರೆ ಇನ್ನೂ ಅಷ್ಟೇ, ಆ, ಏನೋ ಸೆಕ್ಸ್ ವಿಡಿಯೋ ಅದು ಇದು ಏನೋ ನಂದು ಪರ್ಸನಲ್ ವಿಡಿಯೋ ಎಲ್ಲ ಇಟ್ಕೊಂಡು ಇದು ಮಾಡ್ತಿದ್ದಾರೆ ಅಂತ ಎಫ್ ಐ ಆರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಟೀಮ್ ನನ್ನ ಅಡ್ಡಗಟ್ಟಿ ನನಗೆ ಅವಾಚ್ಯ ಶಬ್ದಗಳಿಂದ ಬೈದು ದುಡ್ಡನ್ನ ಕೇಳಿರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಈ ಮೀಡಿಯಾಗಳು ಹೇಗ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟನೆ ಯಾಕೆ ಕಣ್ಣಿಲ್ವಾ ಅವ್ರಿಗೆ ನೋಡೋದಕ್ಕೆ ಎಫ್ ಐ ಆರ್ ಕಾಪಿನ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟನೆನ ದಿವ್ಯಾ ವಸಂತನ್ ಗ್ಯಾಂಗ್ ಮಾಡ್ತು. ದಿವ್ಯಾ ವಸಂತನ್ ಗ್ಯಾಂಗ್ ಇದೆ. ಯಾವ ಗ್ಯಾಂಗ್ ಇಟ್ಕೊಂಡಿದೀನಿ ನಾನು? ಎಷ್ಟು ಗ್ಯಾಂಗ್ಗಳನ್ನ ಕಟ್ಕೊಂಡಿದೀನಿ? ಹಳೆ ಗ್ಯಾಂಗ್ ಹೊಸ ಗ್ಯಾಂಗ್ ಅಂತೆಲ್ಲ ಹೇಳ್ತಿದಾರಲ್ಲ, ನಾನು ಗ್ಯಾಂಗ್ ಬರೋದಕ್ಕೆ ಏನ್ ಕ್ಯೂ ಅಲ್ಲಿ ನಿಂತಿದ್ದೀರಾ? ನಾನೇ ನಂದು ಸಾಕಷ್ಟು ಸಮಸ್ಯೆಗಳಿಂದ ನಾನು ಬಳಲ್ತಿದ್ದೆ. ಆ ಸಮಸ್ಯೆಗಳಿಂದ ಡಿಪ್ರೆಷನ್ ಹೋಗಿದ್ದೆ. ಅದರಿಂದ ಆಚೆ ಬರೋದಕ್ಕೆ ನಂಗೆ ತುಂಬಾ ಟೈಮ್ ಹಿಡಿತು. ನಂಗೆ ಮೀಡಿಯಾ ಬಿಟ್ಟು ಬೇರೆ ಆಪ್ಷನ್ಸ್ ಇಲ್ಲ. ನಾನು ಮೀಡಿಯಾಗೆ ವಾಪಸ್ ಬಂದೆ. ಎಲ್ಲಿ ಬಿದ್ದಿರ್ತೀವಿ, ನಮ್ಗೆ ಎಲ್ಲಿ ಪೆಟ್ಟಾಗಿರುತ್ತೆ, ಎಲ್ಲಿ ನೋವಾಗಿರುತ್ತೆ, ಅಲ್ಲೇ ಎದ್ದು ನಿಲ್ಬೇಕು, ಅವ್ರ ಮುಂದೆ ತಲೆ ಎತ್ತಿ ಬದುಕಬೇಕು ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಆನಂದ್ ಗುರೂಜಿ ಯಾರಿಗೆ ತಾನೇ ಗೊತ್ತಿಲ್ಲ, ಸಾಕಷ್ಟು ಫಾಲೋವರ್ಸ್ನ ಕೂಡ ಹೊಂದಿದ್ದಾರೆ, ಒಂದಷ್ಟು ಭಕ್ತರು ಕೂಡ ಅವರು ಹೊಂದಿದ್ದಾರೆ. ಸೊ ಇತ್ತೀಚೆಗೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಕೂಡ ಹತ್ತಿದ್ರು, ಒಂದಷ್ಟು ಆರೋಪಗಳನ್ನ ಕೂಡ ಮಾಡ್ತಾ ಇದ್ರು. ಒಬ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ನನಗೆ, ಯಾವುದೋ ಒಂದು ವಿಡಿಯೋ ತೋರಿಸಿ ನನಗೆ ಹೆದರ್ಸ್ತಾ ಇದ್ದಾರೆ ಅಂತ ನೇರ ನೇರವಾದ ಆರೋಪವನ್ನ Divya Vasantha ಅವರ ಮೇಲೆ ಮಾಡಿದ್ರು. ಸೊ ಈಗ Divya Vasantha ಅವರೇ ನನ್ನ ಜೊತೆ ಇದ್ದಾರೆ ಒಂದಷ್ಟು ಕ್ಲಾರಿಟಿ ಕೊಡೋಕ್ಕೆ. ಸೊ ಈಗ ಮಾತಾಡ್ಸ್ತಾ ಹೋಗ್ತೀನಿ ಫಸ್ಟ್ ಅವರಿಗೆ. ಹೇಗಿದ್ದೀರಾ Divya Vasantha?
ಆರಾಮ್ ಆರಾಮ್.
ಆರಾಮ ಅಂತ ಹೇಳ್ತಾ ಇದ್ದಾರೆ, ಬಟ್ ಸಾಕಷ್ಟು ಸುದ್ದಿಗಳೆಲ್ಲ ಬರ್ತಾ ಇದೆ. ಸೊ ಆನಂದ್ ಗುರೂಜಿ ಒಂದಷ್ಟು ಆರೋಪಗಳನ್ನ ನಿಮ್ಮ ಮೇಲೆ ನೇರ ನೇರವಾಗಿ ಮಾಡಿದ್ದಾರೆ. ಏನೇನಾಯ್ತು ಎಲ್ಲ ಫಸ್ಟಿಂದ ಹೇಳೋದಾದ್ರೆ ಎಲ್ಲಿಂದ ಶುರು ಆಯ್ತು, ನಿಮ್ಮ ಹೆಸರು ಏನಕ್ಕೆ ಟ್ಯಾಗ್ ಆಯ್ತು, ಹಿಂಗೆ ಅಂತ?
ಈಗ ನನ್ನನ್ನೇ ಯಾಕೆ ಎಲ್ಲರೂ ಟಾರ್ಗೆಟನ್ನ ಮಾಡ್ತಿದ್ದಾರೆ? ನಾನು ಟಾರ್ಗೆಟೇ. ಈಗ ನಂದೇನು ತಪ್ಪಿಲ್ಲ, ನಾನು ಯಾರ ಹತ್ರನೂ ಹೋಗಿ ದುಡ್ಡು ಕೇಳಿಲ್ಲ, ನಾನು ಯಾರ ಹತ್ರನೂ ಅಡ್ಡಗಟ್ಟಿಲ್ಲ, ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಾನು ಬೈದಿಲ್ಲ. ಅದನ್ನ ಆನಂದ್ ಗುರೂಜಿ ಅವ್ರಿಗೆ ಎಲ್ಲ ಅಂದ್ರೆ ಬೇರೆ ಕಡೆ ಲೈವ್ ಬಂದಾಗ, ಬೇರೆ ಮೀಡಿಯಾಗಳಲ್ಲಿ ಲೈವ್ ಬಂದಾಗ ನಾನು ಪದೇ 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 ಕೇಳ್ತಾ ಇದ್ದೀನಿ, ಗುರೂಜಿ ನಾನು ನಿಮ್ಮ ಹತ್ರ ದುಡ್ಡು ಕೇಳಿದ್ನಾ, ಗುರೂಜಿ ನಾನು ನಿಮ್ಮ ಹತ್ರ ದುಡ್ಡು ಕೇಳಿದ್ನಾ? ಅದಿರ್ಲಿ ಅಮ್ಮ, ನನ್ನ ಬಗ್ಗೆ ನೀನ್ ಹೆಂಗೆ ಮಾತಾಡ್ದೆ, ಮೂರು ವರ್ಷ ಜೈಲು ಊಟ ಫಿಕ್ಸ್ ಅಂತ ಹೇಳಿ. ಅವ್ರು ಅದೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ. ನಾನ್ ದುಡ್ಡು ಕೇಳಿಲ್ಲ, ಅದೇ ಅದು ಅವ್ರಿಗೂ ಗೊತ್ತು. ಆದ್ರೆ ಅದ್ರ ಬಗ್ಗೆ ಅವ್ರು ಕ್ಲಾರಿಫಿಕೇಶನ್ ಕೊಡ್ತಿಲ್ಲ. ಯಾಕಂದ್ರೆ ಈ ಸುದ್ದಿ ಹಿಂಗೆ ರನ್ ಆಗ್ಬೇಕಲ್ಲ. ಈಗ್ಲೇ ಡಿಕ್ಲೇರ್ ಮಾಡ್ಬಿಟ್ರೆ Divya Vasantha ನನ್ನ ಹತ್ರ ದುಡ್ಡು ಕೇಳಿಲ್ಲ ಅಂದ್ರೆ ಬಿಟ್ಬಿಡ್ತಾರಲ್ವಾ ಅಲ್ಲಿಗೆ. ಬಿಟ್ಬಿಟ್ರೆ ಮತ್ತೆ ನೀವು ಸುದ್ದಿಗಳು ಓಡುತ್ತಾ? ಓಡಲ್ಲ, ಅಲ್ಲಿಗೆ ಸುದ್ದಿ ಡ್ರಾಪ್ ಆಗ್ಬಿಡುತ್ತಲ್ವಾ? ಅದಕ್ಕೆ ಅದೊಂದನ್ನ ಅದ ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಡದೆ, ಎಲ್ಲೂ ಕೂಡ ಕ್ಲಾರಿಫಿಕೇಶನ್ ಅನ್ನ ಕೊಡದೆ ಹಂಗೆ ಅವ್ರು ರನ್ ಥ್ರೂ ಮಾಡ್ತಿದ್ದಾರೆ. ಇದು ಹೇಗ್ ಶುರುವಾಯ್ತು ಅಂತಂದ್ರೆ, ಈಗ ನಾನು two thousand four two thousand twenty four ಅಲ್ಲಿ ಏನೇನೋ ಆಯ್ತು, ಆಯ್ತಾ? ಅದಾದ್ಮೇಲೆ ಮತ್ತೆ ಒಂದು ಕಮ್ ಬ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಸಾಮ್ರಾಟ್ ನ್ಯೂಸ್ ಇಂದ ಒಂದು ಆಫರ್ ಬಂತು, chief editor post. Chief editor post ಇವಾಗ ಯಾರಿಗೆ ಸಿಗುತ್ತೆ ಅಂತಂದ್ರೆ, ಒಂದು ಮೀಡಿಯಾದಲ್ಲಿ ಒಂದು ಮೂವತ್ತು ವರ್ಷ ಐವತ್ತು ವರ್ಷ ಕೆಲಸ ಮಾಡಿದವರಿಗೆ ಸಿಗುವಂತ ಪೋಸ್ಟು.
ನನಗೆ ಇವಾಗ ಅವ್ರದ್ದು ಚಾನಲ್ ಪ್ರೀವಿಯಸ್ ಯಾವುದೋ ಟೀಮ್ ಇತ್ತು, ಸರಿ ಇರಲಿಲ್ಲ. ಇವಾಗ ನಿಮಗೆ ಮ್ಯಾನೇಜ್ಮೆಂಟ್ ಕೊಡ್ತೀವಿ, ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಹೊಸದು, ನಾವು ಆ ಚಾನಲಲ್ಲಿ ಇರಲ್ಲ, ಇನ್ ಮುಂದೆ ನೀವೇ ನಡೆಸ್ಕೊಂಡು ಹೋಗಿ, ನೀವು ಮಾಡಿ ಅಂತ ಹೇಳ್ಬಿಟ್ಟು ನನಗೆ ಒಂದು ಪೋಸ್ಟಿಂಗನ್ನು ಕೊಟ್ಟರು. ನಾನು ಓಕೆ ಅಂತ ಹೋದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಗಿದೆ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸ್ಟೇ ತಗೊಂಬಂದಿದ್ದಾರೆ ಅಥವಾ ಮತ್ತೊಂದೇನೋ ಆನಂದ್ ಗುರೂಜಿದೇನೋ ಇದಾಗಿದೆ, ಅದೆಲ್ಲ ನನಗೇನೋ ಗೊತ್ತಿಲ್ಲ. ಇವಾಗ ಸಾಮ್ರಾಟಿಗೆ ಹೋದೆ, ಅದಾದ್ಮೇಲೆ ಅಲ್ಲಿ ಸುದ್ದಿಯನ್ನ ಮಾಡೋದಕ್ಕೆ ಶುರು ಮಾ ಶುರು ಹಚ್ಕೊಂಡ್ವಿ. ಆಮೇಲೆ ಸಾಮ್ರಾಟದ್ದೇ ಈಗ ಎಂ ಲೈವ್ ಅಂತ ಹೇಳಿ, ಅದು ಅಂದ್ರೆ ಎಂ ಡಿ ಕೃಷ್ಣಮೂರ್ತಿ ಅವ್ರದ್ದೇನೆ, ಅಂದ್ರೆ ಆ ಎಂ ಅಂದ್ರೆ ಸಾಮ್ರಾಟಿಗೆ ಗುರೂಜಿಯವರು ಸ್ಟೇ ತಗೊಂಬಂದಿದ್ದಾರೆ, ಆಯ್ತಾ. ಎಂ ಲೈವ್ಗೆ ಅವರು ಸ್ಟೇಯನ್ನ ತಗೊಂಡ್ ಬಂದಿರ್ಲಿಲ್ಲ ಗುರೂಜಿ ಅವರು. ಈಗ ಯಾರಿಗೆ ಕೃಷ್ಣಮೂರ್ತಿ ಸರ್ ಅವ್ರಿಗೆ, ಈಗ ನಮ್ಮ ಚಾನಲ್ ಎನ್ ಡಿ ಆಗಿರುವಂತ ಕೃಷ್ಣಮೂರ್ತಿ ಸರ್ ಅವ್ರಿಗೆ ಆನಂದ್ ಗುರೂಜಿ ಅವ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ಗಳಿದಾವೆ. ಆನಂದ್ ಗುರೂಜಿ ಅವ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ ಇದೆ, ಡಾಕ್ಯುಮೆಂಟ್ ಇದೆ, ಕೆಲವೊಂದು ಫೈಲ್ ಇದೆ, ಕೆಲವೊಂದು ವಿಡಿಯೋಗಳಿದೆ, ಕೆಲವೊಂದು ಆಡಿಯೋಗಳಿದೆ. ಅದನ್ನ ಅವ್ರು ಬಿಡಬೇಕು. ಸಾಮ್ರಾಟೆ ಗುರೂಜಿ ಸ್ಟೇ ತಗೊಂಬಂದಿದ್ದಾರೆ. ನಂದು ಯಾವುದು ಎಫ್ ಐ ಆರ್ ನೀವು ಓದ್ಬೋದು, ಆ ಎಫ್ ಐ ಆರ್ ಅಲ್ಲಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಟೀಮು ನನ್ನ ಅಡ್ಡಗಟ್ಟಿ ನನಗೆ ಅವಾಚ್ಯ ಶಬ್ದಗಳಿಂದ ಬೈದು ನನಗೆ ಆ ದುಡ್ಡನ್ನ ಕೇಳಿರ್ತಾರೆ ಅಂತ ಹೇಳಿದ್ದಾರೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಮ್ರಾಟ್ ಟಿವಿಯಲ್ಲಿ ಇದ್ನಾ? ಇಲ್ಲ. ನಾನೇ ನಂದು ಸಾಕಷ್ಟು ಸಮಸ್ಯೆಗಳಿಂದ ನಾನು ಬಳಲ್ತಿದ್ದೆ, ಆ ಸಮಸ್ಯೆಗಳಿಂದ ಡಿಪ್ರೆಷನ್ಗೆ ಹೋಗಿದ್ದೆ. ಅದರಿಂದ ಆಚೆ ಬರೋದಕ್ಕೆ ನನಗೆ ತುಂಬಾ ಟೈಮ್ ಹಿಡೀತು. ಅದಾದ್ಮೇಲೆ ನನಗಿರೋ ಕಮಿಟ್ಮೆಂಟು, ನನಗಿರೋ ಜವಾಬ್ದಾರಿ, ಈಗ ಮೀಡಿಯಾಗೆ ಬರದೆ ನನ್ಗೇನು ಬೇರೆ ಆಪ್ಷನ್ಸ್ ಇಲ್ಲ. ನಾನು ಬೇರೆ ಯಾವುದು ಕೆಲಸ ಮಾಡಿಲ್ಲ. ಈ ಹಿಂದೆ ಮಾಡ್ತಿದ್ದೆ, ಕಾಲೇಜ್ಗೆ ಹೋಗ್ಕೊಂಡು ಸೇಲ್ಸ್ ಮಾಡ್ತಿದ್ದೆ, ಮೊಬೈಲ್ ಸೇಲ್ಸ್ ಮಾಡ್ತಿದ್ದೆ, ಅದನ್ನ ಮಾಡ್ಕೊಂಡು ನಾನು ಓದ್ಕೊಂಡು ಬಂದಿದ್ದೀನಿ, ಇಲ್ಲಿವರೆಗೂ ಕಷ್ಟಪಟ್ಟು ಬಂದಿದ್ದೀನಿ. ಈಗ ಆ ಕೆಲಸಗಳನ್ನ ಮಾಡೋಕ್ಕಾಗತ್ತಾ ನಾನು? ಇಲ್ಲ. ನಂಗೆ ಮೀಡಿಯಾ ಬಿಟ್ಟು ಬೇರೆ ಆಪ್ಷನ್ಸ್ ಇಲ್ಲ. ನಾನು ಮೀಡಿಯಾಗೆ ವಾಪಸ್ ಬಂದೆ. ಎಲ್ಲಿ ಬಿದ್ದಿರ್ತೀವಿ, ನಮ್ಗೆ ಎಲ್ಲಿ ಪೆಟ್ಟಾಗಿರುತ್ತೆ, ಎಲ್ಲಿ ನೋವಾಗಿರುತ್ತೆ, ಅಲ್ಲೇ ಎದ್ದು ನಿಲ್ಬೇಕು, ಅವ್ರ ಮುಂದೆನೇ ತಲೆ ಎತ್ತಿ ಬದುಕಬೇಕು ಅಂತ ಮೀಡಿಯಾಗೆ ವಾಪಸ್ ಕಮ್ ಬ್ಯಾಕ್ ಆದ್ಮೇಲೆ ಈಗ ಸಾಮ್ರಾಟಲ್ಲಿ ಸ್ಟೇ ಆಗಿದೆ, ಗೊತ್ತಿಲ್ಲ ನನಗೆ. ಎಂ ಲೈವಲ್ಲಿ ಅವ್ರದ್ದೇ ಎಂ ಲೈವು, ಅದರಲ್ಲಿ ಆನಂದ್ ಗುರೂಜಿ ಅವ್ರದ್ದು ಒಂದು ಆ್ಯಂಕರಿಂಗ್ ವಿಡಿಯೋ ಮಾಡಿಸಿದ್ರು. ಅದರಲ್ಲಿ ಏನಿದೆ, ಆನಂದ್ ಗುರೂಜಿಗೆ ಏಳು ವರ್ಷ ಜೈಲೂಟ ಫಿಕ್ಸ್ ಅಂತ, ಮೂರು ವರ್ಷ ಜೈಲೂಟ ಫಿಕ್ಸ್ ಅಂತ ಹೇಳಿದ್ದೀನಿ. ಅದು ಯಾವ ಬೇಸ್ ಮೇಲೆ ಹೇಳಿದ್ದೀನಿ? ಈಗ ಕರ್ನಾಟಕ ಅಂದ್ರೆ ಸರ್ಕಾರದ ಭೂಮಿಯನ್ನ ಕಬಳಿಕೆ ಮಾಡಿದ್ರೆ, ಕಬಳಿಕೆ ಮಾಡಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಅವರಿಗೆ ಮೂರು ವರ್ಷ ಜೈಲ್ ಫಿಕ್ಸ್ ಅಂತ ಕಾನೂನಲ್ಲಿ ಇದೆ, ಆಯ್ತಾ? ನಾನು ಆನಂದ್ ಗುರೂಜಿ ಅವರು ಜೈಲ್ಗೆ ಹೋಗಿದ್ದಾರೆ, ಅವರು ಜ ಏನಪ್ಪಾ ಭೂ ಅನ್ನ ಭೂಮಿಗೆ ಕಬಳಿಕೆ ಮಾಡ್ಕೊಂಡು ಅವರು ಜೈಲ್ಗೆ ಹೋಗಿದ್ದಾರೆ ಅಂತ ನಾನೆಲ್ಲೂ ಹೇಳಿಲ್ಲ. ಈಗ ಒಂದು ಇವಾಗ ನಾವ್ ಯಾವ್ದೇ ಒಂದು ಸುದ್ದಿ ಹೇಳ ಹೇಳ್ಬೇಕಾದ್ರೆ ಒಂದು ಇವಾಗ ಏನ್ ಮೇನ್ ಪಾಯಿಂಟ್ ಇದೆ, ಈಗ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ, ಹೌದು, ಆನಂದ್ ಗುರೂಜಿ ಅವರು ಭೂಮಿ ಕಬಳಿಕೆ ಮಾಡಿದ್ದಾರೆ ಅಂತ ಸುದ್ದಿಯಲ್ಲಿ ಹೇಳಿದ್ದೀನಿ. ಅದಕ್ಕೆ ಕಾನೂನು ಮೂಲಕ ಏನ್ ಅವ್ರಿಗೆ ಶಿಕ್ಷೆ ಆಗ್ಬೋದು? ಮೂರು ವರ್ಷ ಜೈಲ್ ಊಟ ಫಿಕ್ಸ್ ಅಂತ ಹೇಳಿ ಹಾಕಿದ್ದೀನಿ ವಿತ್ ಕ್ವಶನ್ ಮಾರ್ಕ್. ಜೈಲ್ಗೆ ಹೋಗ್ಬಿಟ್ರು, ಅವ್ರು ಮುದ್ದೆ ಮುರಿತಿದ್ದಾರೆ ಅಂತ ಹೇಳಿಲ್ವಲ್ಲ ನಾನು.
ನನ್ಗೆ ಇವಾಗ ಏನ್ ಸ್ಕ್ರಿಪ್ಟ್ ಇತ್ತು ಅದನ್ನ ಆಂಕರಿಂಗ್ ಮಾಡಿದೀನಿ. ಆನಂದ್ ಗುರೂಜಿ ಅವರು ನಾನು ಆಂಕರಿಂಗ್ ಮಾಡಿದೀನಿ ಅನ್ನೋ ಒಂದು ರೀಸನ್ಗೆ ನನ್ನನ್ನ ಯಾಕೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದ್ದ ಘಟನೆಗೆ ನನ್ನನ್ನ ಇಲ್ಲಿ ಯಾಕೆ ಹೇಳ್ಕೋಬೇಕು? ಈಗ ಆನಂದ್ ಗುರುಜಿ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ವಾ, Divya Vasantha ಬಂದಿಲ್ಲ, ಕೇಳಿಲ್ಲ, ಅವ್ರದ್ದೇನ್ ಇದ್ದಿಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದಿದ್ದೇ ಟೀಮ್ ಬೇರೆ, ಇವ್ರು ಬೇರೆ ಅಂತ ಹೇಳ್ಬೇಕಲ್ವಾ, ಯಾಕೆ ಹೇಳ್ತಿಲ್ಲ? ಆನಂದ್ ಗುರುಜಿ ಅವ್ರಿಗೆ ಯಾರು ಹಂಗೆ ಹೇಳಿಸ್ತಿದ್ದಾರೆ? ಯಾಕಂದ್ರೆ ಎಫ್ ಐ ಆರ್ ಅಲ್ಲಿ ಅವ್ರು ನಂದೆಲ್ಲೂ ಹೆಸರು ಮೆನ್ಷನ್ ಮಾಡಿಲ್ಲ, Divya Vasantha ಬಂದ್ರು ದುಡ್ಡು ಕೇಳಿದ್ರು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟ ಘಟನೆಯಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದನೇ ಘಟನೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ಅಂದ್ರೆ ಏನು, ನಾವು ಸ್ಟೇ ಅನ್ನ ತಗೊಂಡು ಬಂದ ಮೇಲೂ ಕೂಡ ಇವರು ಸುದ್ದಿಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಮತ್ತೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನನಗ್ ಮನಸ್ಸಿಗೆ ನೋವಾಗ್ತಿದೆ, ನನಗೆ ಇದಾಗ್ತಿದೆ ಅದಾಗ್ತಿದೆ ಅಂತ ಹೇಳಿ ಆ Divya Vasantha ಮೇಲೆ, ಕೃಷ್ಣಮೂರ್ತಿ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ, ಆಯ್ತಾ? ಬಟ್ ಈ ಮೀಡಿಯಾಗಳು ಹೇಗ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟನೆ ಯಾಕೆ ಕಣ್ಣಿಲ್ವಾ ಅವ್ರಿಗೆ ನೋಡೋದಕ್ಕೆ ಎಫ್ ಐ ಆರ್ ಕಾಪಿನ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟನೆನ ದಿವ್ಯಾ ವಸಂತನ್ ಗ್ಯಾಂಗ್ ಮಾಡ್ತು, ದಿವ್ಯಾ ವಸಂತನ್ ಗ್ಯಾಂಗ್ ಇದೆ, ಯಾವ ಗ್ಯಾಂಗ್ ಇಟ್ಕೊಂಡಿದೀನಿ ನಾನು? ಎಷ್ಟು ಗ್ಯಾಂಗ್ಗಳನ್ನ ಕಟ್ಕೊಂಡಿದೀನಿ? ಹಳೆ ಗ್ಯಾಂಗ್ ಹೊಸ ಗ್ಯಾಂಗ್ ಅಂತೆಲ್ಲ ಹೇಳ್ತಿದಾರಲ್ಲ, ನನ್ ಗ್ಯಾಂಗ್ ಬರೋದಕ್ಕೆ ಏನ್ ಕ್ಯೂ ಅಲ್ಲಿ ನಿಂತಿದ್ದೀರಾ ಅಥವಾ ಇಲ್ಲಿ ಗ್ಯಾಂಗ್ ಗ್ಯಾಂಗಿಸಮ್ ಮಾಡ್ತಿದ್ದೇನೆ? ಇವಾಗ ಹಂಗೆ ಹೇಳ್ತಾರಲ್ಲ ಏನೋ ಇದ್ರಲ್ಲಿ ಫಿಲಿಂ ಲ್ಯಾಂಡ್ ನಲ್ಲಿ ಗ್ರೂಪಿಸಮ್ ಇದೆ, ಆಮೇಲೆ ಏನೋ ಅದೆಂಥದೆಂಥದ್ದು ನಡೆಯುತ್ತೆ ಅಂತ ಹೇಳಿ, ಹಂಗೆ ಇಲ್ಲಿ ನಾನು ಗ್ಯಾಂಗ್ ಕಟ್ಕೊಂಡು ಮೀಡಿಯಾದಲ್ಲಿ ನಾನು ಏನು ಒಲ್ಲಿಗೆ ವಸೂ ವಸೂಲಿ ಸುಲಿಗೆ ಎಲ್ಲ ಮಾಡ್ತಿದ್ದೀನಿ ಅಂತ. ಆ ಥರ ಮಾಡ್ತಿರೋದಕ್ಕೆ ಏನ್ ಪ್ರೂಫ್ ಇದೆ? ಮಾಡ್ತಿರೋದೇ ಫೇಕ್ ಅಲ್ಲಿ ಫೇಕ್ ಅಲಿಗೇಷನ್ಸ್ ಮಾಡ್ತಿದ್ದಾರೆ. ಪ್ರೂಫ್ ಏನಿದೆ ಅವ್ರ ಹತ್ರ? ಯಾಕೆ ಫೇಕ್ ಅಲಿಗೇಷನ್ಸ್ ಮಾಡಿ ನನ್ನ ಭವಿಷ್ಯವನ್ನ ಹಾಳು ಮಾಡ್ಬೇಕು? ಇವಾಗ ಇವರೆಲ್ಲ ಈ ತರ ಅಲಿಗೇಷನ್ ಮಾಡ್ತಿರೋದಕ್ಕೆ ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕಪಕ್ಕದವರು ಅವ್ರಿಗೆ ಇವಾಗ ಪ್ರೀವಿಯಸ್ಲು ಈ ಥರದೊಂದು ಘಟನೆ ಆಗಿತ್ತು, ಅಲ್ಲೂ ಕೂಡ ನನ್ನನ್ನ ಬಕ್ರ ಮಾಡಿದ್ರು, ಅಲ್ಲೂ ಕೂಡ ನಂದೇನ್ ತಪ್ಪಿರ್ಲಿಲ್ಲ, ಅದಕ್ಕೂ ಕೂಡ ನನಗೆ ಕ್ಲೀನ್ ಚೀಟ್ ಅನ್ನ ಸಿಕ್ಕಿದೆ. ಏನೂ ತಪ್ಪಿಲ್ಲದೆ ಯಾರು ಕೂಡ ಕ್ಲೀನ್ ಚೀಟ್ ಕೊಡಲ್ಲ. ಇವಾಗ ನಮ್ಗೆಲ್ಲ ಎಲ್ಲಾ ಎಲ್ಲಾ ಕೇಸ್ಗಳು ಕೂಡ ಕ್ವಾಶ್ ಆಗಿದೆ. ಏನೂ ಇಲ್ಲದೆ ಹೆಂಗ್ ಕ್ವಾಶ್ ಮಾಡ್ತಾರೆ? ತಪ್ಪಿಲ್ದೇ ಇರೋದೆಲ್ಲ ತಪ್ಪಿ ಇಲ್ದೇ ಇರೋದಕ್ಕೆ ಕ್ವಾಶ್ ಮಾಡಿದ್ದಾರೆ. ತಪ್ಪಿದ್ದಿದ್ರೆ ಕ್ವಾಶ್ ಮಾಡ್ತಿದ್ದೀರಾ? ಆಗ್ತಿರ್ಲಿಲ್ಲ ಅಲ್ವಾ? ಅದ್ರಲ್ಲೂ ನಂದು ತಪ್ಪಿರ್ಲಿಲ್ಲ. ಅಲ್ಲೂ ಕೂಡ ದಿವ್ಯಾ ವಸಂತನೇ ಹೈಲೈಟ್ ಮಾಡಿದ್ರು. ಯಾಕೆ? ಅವ್ರಿಗೆ ವ್ಯೂಸು, ಲೈಕ್ಸು, ಕಮೆಂಟ್ಸು, ವೈರಲ್ಲು ಆಗ್ಬೇಕು. ಅದಕ್ಕೆ ನನ್ನ ಫೇಸನ್ನ ಬಳಸ್ಕೋತಿದ್ದಾರೆ. ನನ್ನ ಫೇಸನ್ನ ಬಳಸ್ಕೊಳ್ಳ್ರ ಜೊತೆ ಬಳಸೋದ್ರ ಜೊತೆಗೆ ಆ ಹುಡುಗಿ ಎಷ್ಟು ಕಷ್ಟಪಟ್ಟು ಬಂದಿದ್ದಾಳೆ ಮೀಡಿಯಾಗೆ ಅವರು ನೋಡಿದ್ದಾರೆ, ನೋಡಿಲ್ಲ ಅಂತ ಏನಿಲ್ಲ, ಜೊತೆಗೆ ಎಲ್ಲ ಕೆಲಸ ಮಾಡಿದ್ದಾರೆ. ಎಲ್ಲಾ ಮೀಡಿಯಾದಲ್ಲೂ ಕೆಲಸ ಮಾಡೋರು ನನ್ನ ಜೊತೆಗೂ ಕೆಲಸ ಮಾಡಿದ್ದಾರೆ. ನಾನು ಫೀಲ್ಡಲ್ಲಿ ಇದ್ದೀನಿ, ನಾನು ಫೀಲ್ಡ್ಗೆ ಹೋಗ್ತಿದ್ದೆ, ಎಲ್ರಿಗೂ ಗೊತ್ತಿರೋರೆ ಆಯ್ತಾ. ಅವ್ರಿಗೆ ಅಷ್ಟೆಲ್ಲ ಗೊತ್ತಿದ್ರು, ಕಷ್ಟಪಟ್ಟು ಬಂದಿದ್ದಾಳೆ ಹುಡುಗಿ ಅಂತ ಗೊತ್ತಿದ್ರು, ಒಂದ್ ಹೆಣ್ಣು ಹುಡುಗಿ ಬೆಳೀತಿದ್ದಾಳೆ, ಅವಳಿಗೊಂದು ನೇಮು ಫೇಮ್ ಬಂದಿದೆ, ಅದನ್ನ ಹೆಂಗಾದ್ರೂ ಮಾಡಿ <clears throat> ಹಾಳು ಮಾಡೋಣ, ಆ ಹುಡುಗಿ ಮೀಡಿಯಾದಲ್ಲಿ ಬೆಳೆಯೋದ್ ಬೇಡ, ಚೀಫ್ ಎಡಿಟರ್ ಚಿಕ್ಕ ಚಿಕ್ಕ ವಯಸ್ಸಿಗೆ ಚೀಫ್ ಎಡಿಟರ್ ಪೋಸ್ಟಾ ಅನ್ನೋದೊಂದು ಅವ್ರಿಗೆ ಹೊಟ್ಟೆ ಕಿಚ್ಚಿರ್ಬೋದು, ಹೊಟ್ಟೆ ಉರಿ ಇರ್ಬೋದು. ಅದಕ್ಕೆ ನಾನು ಎಲ್ಲಾ ಕಡೆ ನನ್ನ ತಗೋತಿದ್ದಾರೆ.
ಟಾರ್ಗೆಟ್ ಅನ್ಸುತ್ತೆ.
ಅದೇ ಟಾರ್ಗೆಟು. ಮೀಡಿಯಾದವರೇ ಟಾರ್ಗೆಟ್ ಮಾಡ್ತಿದ್ದಾರೆ ನನ್ನ. ಈಗ ಆನಂದ್ ಗುರೂಜಿ ಅವ್ರು ನನ್ನ ಟಾರ್ಗೆಟ್ ಮಾಡೋದಿದ್ರೆ ಅವ್ರು ಎಫ್ ಐ ಆರ್ ಕಾಪಿಯಲ್ಲಿ ಮೆನ್ಷನ್ ಮಾಡಬೇಕಿತ್ತು, Divya Vasantha ಅಂಡ್ ಗ್ಯಾಂಗೆ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಬ್ಲ್ಯಾಕ್ ಮೇಲನ್ನ ಮಾಡಿದ್ರು, ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ರು ಅಂತ. ಯಾಕಂದ್ರೆ ಆನಂದ್ ಗುರೂಜಿ ಅವ್ರ ಹತ್ರ ಸಾಕ್ಷಿ ಪುರಾವೆಗಳಿಲ್ವಲ್ಲ ನನ್ನ ಬಗ್ಗೆ ಅಲಿಗೇಷನ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ. ಏನಿದೆ ಅವ್ರ ಹತ್ರ ಸಾಕ್ಷಿ? ಈಗ ಅಷ್ಟು ದೊಡ್ಡದು ನವರತ್ನ ಏನೋ ಆಶ್ರಮ ಕಟ್ಟಿದಾರಲ್ವಾ, ಅಲ್ಲಿ ಒಂದು ಸಿ ಸಿ ಟಿವಿ ಇಲ್ವಾ? ನನ್ನ ಬಗ್ಗೆ ಅವರು ಏನೋ ನಮ್ಮ ಶಾ ನಮ್ಮ ಏನೋ ಆಶ್ರಮದ ಹತ್ರನೇ ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ಬೈದ್ರು, ಇದ್ ಮಾಡಿದ್ರು, ಅದ್ ಮಾಡಿದ್ರು ಅನ್ನೋಕ್ಕೆ ಅಷ್ಟು ದೊಡ್ಡ ಆಶ್ರಮ ಕಟ್ಟಿರೋರ್ಗೆ ಸಿ ಸಿ ಟಿವಿ ಹಾಕ್ಸಕ್ ಗೊತ್ತಿರಲ್ವಾ? ಅಥವಾ ನಾನು ಫೋನಲ್ಲಿ ಮಾತಾಡಿರೋದು ಏನಾದ್ರು ಇದೆಯಾ ಅವ್ರ ಹತ್ರ? ಇಲ್ಲ ಅಲ್ವಾ? ಮತ್ತೆ ಅದು ಹೆಂಗೆ ನಾನೇ ಅಂತ ಹೇಳಿ ಹೇಳ್ತಾರೆ ಅವರು. ಈಗ ಸಾಮ್ರಾಟ್, ಈಗ ನಾನು ಸಾಮ್ರಾಟ್ಗೆ ಹೋಗಿದ್ದೀನಿ, ಸಾಮ್ರಾಟಲ್ಲಿ ಹಿಂದೆ ಆಗಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಲ್ಲಿಗೆ ಇಲ್ಲಿಗೆ ನನಗೆ ಲಿಂಕ್ ಮಾಡಿದ್ರು. ಯಾಕೆ ಈ ಮೀಡಿಯಾದವ್ರು ಅದನ್ನೇ ತಗೊಂಡ್ರು? ನನ್ನನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಇವಾಗ ನಾನು ನಾನು ಅಂಥದ್ದು ಏನು ಮಾಡಿದ್ದೀನಿ ಮೀಡಿಯಾದವ್ರಿಗೆ ಅಂತ ಗೊತ್ತಾಗ್ತಿಲ್ಲ. ಒಂದು ವಿಷಯನ ಹಿಂದೆ ಮುಂದೆ ಯೋಚನೆ ಮಾಡಿ, ಯಾವುದೇ ವಿಷಯ ಆಗಿರ್ಬೋದು, minimum common sense F I R ಅಲ್ಲಿ ಏನಿದೆ ಅದನ್ನು ಹೇಳಬೇಕು. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಸ್ ಆಗಿತ್ತು, ಆನಂದ್ ಗುರೂಜಿ ಅವ್ರಿಗೆ ಹಿಂಗೆಲ್ಲ ಕೇಳಿದ್ರಂತೆ. ಈಗ Divya Vasantha ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದೇ ಚಾನಲ್ಗೆ ಸೇರಿದ್ದಾರೆ ಅಂತ ಹೇಳಿದ್ರೆ ಓಕೆ, ಅದು ಸತ್ಯವಾದ ಸುದ್ದಿ. ಇವರು ಅದನ್ನೆಲ್ಲ ಡೇಟು ಗೀಟು ಇಸ್ವಿ ಗಿಸ್ವಿ ಎಲ್ಲ ಬಿಟ್ಬಿಟ್ರು, ಇಯರೆಲ್ಲ ಬಿಟ್ಬಿಟ್ರು. Divya Vasantha ಗ್ಯಾಂಗ್ ಹೋಗಿ ಅವ್ರಿಗೆ ವಸೂಲೆ ಸುಲಿಗೆ ಮಾಡೋದಕ್ಕೆ ಏನೋ ಮತ್ತೆ ಧಮಕಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ರು ಒಂದೇ ಸಲ.
ಈಗ ಬ್ಲ್ಯಾಕ್ ಮೇಲ್ ಅಲ್ಲಿ ಇನ್ನೊಂದು ಮೆನ್ಷನ್ ಮಾಡೋದೇನು ಅಂತಂದ್ರೆ, ಯಾವ್ದೋ ಒಂದು ಖಾಸಗಿ ವಿಡಿಯೋ ಬೇರೆ ಇದೆ, ನೀವೇನಾದ್ರೂ ಇದ್ ಮಾಡ್ಲಿಲ್ಲ ಅಂತಂದ್ರೆ ಅದನ್ನು ಕೂಡ ನಾವು ಯೂಟ್ಯೂಬ್ ಅಲ್ಲಿ ಬಿಟ್ಬಿಡ್ತೀವಿ, ಅದನ್ನು ಕೂಡ ವೈರಲ್ ಮಾಡ್ಬಿಡ್ತೀವಿ ಅನ್ನೋದು ಒಂದು ಧಮಕಿ ಹಾಕ್ತಿದ್ದಾರೆ ಅನ್ನೋದು ಒಂದು ಮಾತು.
ಹ್ಮ್ ಹ್ಮ್ ಇಲ್ಲ, ಎಫ್ ಐ ಆರ್ ಅಲ್ಲಿ ಇದೆ. ಅಂದ್ರೆ ಏನೋ ಅವ್ರದ್ದು ಏನೋ ಏನೋ ಸೆಕ್ಸ್ ವಿಡಿಯೋ ಅದು ಇದು ಏನೋ ನಂದು ಪರ್ಸನಲ್ ವಿಡಿಯೋ ಎಲ್ಲ ಇಟ್ಕೊಂಡು ಇದು ಮಾಡ್ತಿದ್ದಾರೆ ಅಂತ ಎಫ್ ಐ ಆರ್ ಅಲ್ಲಿ ಇದೆ. ನನಗೂ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ. ನಂದೇನಿದೆ ಭೂ ಏನೋ ಭೂ ಹಗರಣದ ಬಗ್ಗೆ, ಭೂ ಕಬಳಿಕೆ ಬಗ್ಗೆ ನಾನು ಆ್ಯಂಕರಿಂಗ್ ಮಾಡಿದ್ದು. ಆ ಬೇರೆ ವಿಷಯಗಳು ಅದೆಲ್ಲ ಯಾವುದು ನನಗೆ ಗೊತ್ತಿಲ್ಲ. ಈಗ ನಮ್ಮ ಎಮ್ ಲೈವ್ ಅಲ್ಲಿ ಹಾಕಿದ್ದಾರೆ ಗುರುಜಿದು ಸಿ ಡಿ ಗಿಡಿ ಅಂತೆಲ್ಲ ಹಾಕೊಂಡಿದ್ದಾರೆ, ಬಟ್ ನಾನು ಅದನ್ನ ಯಾವುದು ನಾನು ಆ್ಯಂಕರಿಂಗ್ ಮಾಡಿಲ್ಲ. ಈಗ ಗುರುಜಿ ಅವರು ಸ್ಟೇ ತೊಗೊಂಬಂದಿದ್ದಾರೆ. ಈಗ ಆ್ಯಸ್ ಎಲ್ಲರೂ ಕಾಮನ್ ಆಗಿ ಥಿಂಕ್ ಮಾಡೋದಾದ್ರೆ, ಈಗ ಎಫ್ ಐ ಆರ್ ಅಲ್ಲಿ ಗುರುಜಿಯವರು ಹೇಳಿದ್ದಾರೆ, ನಂದು ಯಾವುದೋ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲನ್ನು ಮಾಡ್ತಿದ್ದಾರೆ, ನನಗೆ ಅದಕ್ಕೆ ವಿಡಿಯೋನ ಹಾಕಬೇಡಿ ಅಂತ ಹೇಳಿ ನಾನು ಸ್ಟೇಯನ್ನು ತೊಗೊಬಂದಿದ್ದೆ ಅಂತ ಹೇಳ್ತಿದ್ದಾರೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ಸ್ಟೇ ಯಾಕೆ ತೊಗೊಂಬರ್ತಾನೆ? ಅವ್ನು ತಪ್ಪಿಲ್ಲದೆ ಹೋಗಿ ತೊಗೊಬರ್ತಾನ? ಈಗ ಗುರೂಜಿ ಅವ್ರದ್ದು ಆ ಥರದ್ದು ಯಾವುದೇ ವಿಡಿಯೋ ಗಿಡಿಯೋಗಳು ಇರಲಿಲ್ಲ ಅಂತಂದಿದ್ರೆ ಯಾಕೆ ಸ್ಟೇ ತೊಗೊಬರ್ಬೇಕಿತ್ತು?
ಸೊ ನಿಮ್ ಪ್ರಕಾರ ಒಂದು ತಪ್ಪು ಮಾಡಿದ್ದಾರೆ
ಅಂದ್ರೆ ತಪ್ಪು ಮಾಡಿಲ್ಲ ಅಂತಂದಿದ್ರೆ ಸ್ಟೇ ತಗೋ ಬರ್ತಿರ್ಲಿಲ್ವಲ್ಲ. ಈಗ ನಾನು ಜಸ್ಟ್ ಆಂಕರಿಂಗ್ ಮಾಡಿರೋದಕ್ಕೆ ಆ ರೇಂಜ್ಗೆ ಗುರೂಜಿ ಅವರು ತಕ್ಕದಿಮಿತ ತಕ್ಕದಿಮಿತ ಅಂತ ಕುಣಿತಾವ್ರೆ. ಈ ನಾನು ಗುರೂಜಿ ಅವರು ಇದ್ರಲ್ಲಿ ತಪ್ಪು ಮಾಡಿರ್ಬೋದು ಅಂತ ಹೇಳ್ಬಿಟ್ರೆ ಇನ್ನೂ ಅಷ್ಟೇ ಟೆರೆ ಏನೋ ರೂಫೆ ಕಿತ್ತೋಗ್ಬೇಕು ಹಂಗ ಹಾರಾಡ್ಬಿಡ್ತಾರೇನೋ ಅವ್ರಿಗೆ, ಆಯ್ತಾ? ನಾನು ಹೇಳ್ತಿರೋದಂದ್ರೆ ಸ್ಟೇ ತಗೊಂಬಂದಿದ್ದಾರೆ, ತಪ್ಪು ಮಾಡದೆ ಯಾರು ತಗೊಬರಲ್ಲ ಯೂಶಲಿ. ಇವಾಗ ನಾನು ಈ ಗುರೂಜಿ ಅವ್ರ ವಿಷಯದಲ್ಲಿ ನಾನು ತಪ್ಪು ಮಾಡಿದ್ರೆ, ನಾನು ಕೇಳಿದ್ರೆ ನಾನು ಎಲ್ರಿಗೂ ಕರೆದು ಹಿಂಗೆ ನಾನು ಇಂಟರ್ವ್ಯೂ ಕೊಡ್ತಿದ್ನಾ? ನಾನು ಯಾವ ಚಾನಲ್ಗೆ ಹೋಗಿ ಕುತ್ಕೊಂತಿದ್ನಾ? ಡಿಸ್ಕಷನ್ ಮಾಡ್ತಿದ್ನಾ? ಇಲ್ಲ ಅಲ್ವಾ? ನನ್ನ ತಪ್ಪಿಲ್ಲ, ಅದನ್ನ ಕ್ಲಿಯರ್ ಮಾಡಲಿ ಅಂತ ನಾನು ಗುರೂಜಿ ಅವ್ರಿಗೆ ಕೇಳ್ತಿದ್ದೇನೆ. ನನ್ನ ತಪ್ಪಿಲ್ಲ, ಅದನ್ನ ಗುರೂಜಿ ಅವರು ಕ್ಲಿಯರ್ ಮಾಡಿ ಹೇಳಬೇಕು. ಮತ್ತೆ ಇನ್ನೊಂದು ಅಂದ್ರೆ, ಈಗ ಎಲ್ಲೇ ನಾನು ಲೈವಿಗೆ ಹೋದ್ರು ಅವರು ಟಾಪಿಕ್ನ ಕಂಟಿ ಮುಗ್ಸ ಅಂದ್ರೆ ಮುಗಿಸ್ಬಿಡಲ್ಲ. ಈಗ ನಾನು ಕೇಳ್ತಿದ್ದೀನಿ, ನಾನು ಮಾಡಿದ್ನಾ ಗುರೂಜಿ, ನಾನು ಮಾಡಿದ್ನಾ, ನಿಮ್ಗೆ ಕೇಳಿದಿನ ಕೇಳಿದಿನ? No answer. ಬರೀ ನೀನು ಅದು ನಂದು ಆ್ಯಂಕರಿಂಗ್ ಮಾಡಿದೆ ಆ್ಯಂಕರಿಂಗ್ ಮಾಡಿದೆ ಅಂತ ಹೇಳಿದ್ರೆ, ಈಗ ಆ್ಯಸ್ ಎ ನಾನು ಆ್ಯಂಕರು, ನೀವು ಆ್ಯಂಕರು, ಬೇರೆ ಮೀಡಿಯಾದಲ್ಲಿರುವಂಥ ಆ್ಯಂಕರ್ಸ್ಗಳು ಎಷ್ಟು ಹಗರಣಗಳ ಬಗ್ಗೆ ಆ್ಯಂಕರಿಂಗ್ ಮಾಡಿಲ್ಲ, ಎಷ್ಟು ಹನಿ ಟ್ರ್ಯಾಪ್ ಬಗ್ಗೆ ಆ್ಯಂಕರಿಂಗ್ ಮಾಡಿಲ್ಲ, ಎಷ್ಟು ಸಿ ಡಿ ಹಗರಣ ಬಗ್ಗೆ ಆ್ಯಂಕರಿಂಗ್ ಮಾಡಿಲ್ಲ, ಭೂ ಕಬಳಿಕೆ ಬಗ್ಗೆ ಆ್ಯಂಕರ್ ಮಾಡಿ ಆ್ಯಂಕರಿಂಗ್ ಮಾಡಿಲ್ಲ. ಹಂಗಾದ್ರೆ ಆ ವಿಷಯಗಳ ಬಗ್ಗೆ ಎಲ್ಲ ಆ್ಯಂಕರಿಂಗ್ ಮಾಡಿರೋರು, ಈ ಥರ ಹಗರಣಗಳ ಬಗ್ಗೆ ಎಲ್ಲ ಕೆದಕಿ ತಗ್ ತೆಗ್ದಿರೋರು ಬ್ಲ್ಯಾಕ್ ಮೇಲ್ ಮಾಡಿದಾರಂತಾನೆ ಎಲ್ರಿಗೂ. ಈಗ ನಾನು ಆ್ಯಂಕರಿಂಗ್ ಮಾಡಿ ಒಂದು ವಿಡಿಯೋ ಬಿಟ್ಟಿರೋದೇ, ವಿಡಿಯೋ ಅಪ್ಲೋಡ್ ಆಗಿರೋದಕ್ಕೆ ಅವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅಂತ ಹೇಳ್ತಿದಾರಲ್ಲ ಆಸ್ ಎ ಆ್ಯಂಕರ್ ಆಗಿ. ಈಗ ಅವರು ಆ್ಯಂಕರ್ಗಳಲ್ವಾ, ನನ್ನ ಸುದ್ದಿ ಮಾಡ್ತಿರೋರು ಆ್ಯಂಕರ್ಗಳಲ್ವಾ? ಹಾಗಾದ್ರೆ ಆ ಆ್ಯಂಕರ್ಸ್ಗಳು ಹಂಗಾದ್ರೆ ಅವರೆಲ್ಲ ಅವರು ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿದಾರಾ? ಯಾಕೆ ನನ್ನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ? ಈಗ ನಾನು ಅವ್ರ ಥರನೇ ಆ್ಯಂಕರು, ನಾನು ಅವ್ರ ಥರನೇ ಸುದ್ದಿ ಮಾಡಿದ್ದೀನಿ. ಅವರು ಅದನ್ನ ಕ ಗುರೂಜಿ ಹತ್ರನೇ ಕೇಳ್ಬೋದಿತ್ತಲ್ಲ, ಗುರೂಜಿ ನಿಮ್ಗೆ ದಿವ್ಯ ವಸಂತ ಅವರೇ ಬಂದು ಅಡ್ಡಗಟ್ಟಿದ್ರಾ? ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರೋದು ಘಟನೆ ಅದು ಹೇಗೆ ಇವಾಗ ದಿವ್ಯ ವಸಂತ ಅವ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರ್ಲಿಲ್ಲ ಅಲ್ವಾಗ, ಅದು ಹೇಗೆ ಅವ್ರ ಮೇಲೆ ಅಲಿಗೇಷನ್ ಮಾಡ್ತಿದ್ದೀರಾ? ಆಮೇಲೆ ಅದಕ್ಕೆ ಸಾಕ್ಷಿ ಪುರಾವೆ ಏನಿದೆ? ವಿಡಿಯೋ ಇದೆ ನಿಮ್ಮ ಹತ್ರ, ಆಡಿಯೋ ಇದೆ ದಿವ್ಯ ವಸಂತ ಅವ್ರದ್ದು, ಬಿಡಿ ಅಂತ. ಬಟ್ ಅದೆಲ್ಲ ಏನಿಲ್ಲ. ಆಮೇಲೆ ನನಗೂ ಫೋನ್ ಮಾಡಿ ಕೇಳ್ಬೋದಿತ್ತು, ನಾನೇನು ಸತ್ತಿಲ್ಲ, ಇನ್ನೂ ಬದುಕಿದ್ದೀನಿ. ಈ ಮೀಡಿಯಾದವ್ರು ಮಾಡೋ ಸುದ್ದಿಗಳಿಗೆ ಬೇರೆ ಹುಡುಗಿರಾಗಿದ್ರೆ, ಬೇರೆ ಅಂದ್ರೆ ಬೇರೆ ಮೈಂಡ್ ಸೆಟ್ ಹುಡುಗಿ ಆಗಿದ್ರೆ ಇಷ್ಟೊತ್ತಾಗ್ಲೇ ಸತ್ತೋಗ್ಬಿಡ್ತಿದ್ಲು. ಅಯ್ಯೋ ಯಾರು ಸವಾಸ ಬೇಕಪ್ಪ ಗುರು ಇವ್ರಿಗೆ, ಏನ್ ಹಿಂಗೆ ಇಷ್ಟೊಂದು ಮೆಂಟಲ್ ಟಾರ್ಚರ್ ಮಾಡ್ತಿದ್ದಾರೆ, ಮನೆಯಿಂದನೂ ಟಾರ್ಚರ್, ಆ ಕಡೆಯಿಂದ ಟಾರ್ಚರ್ ಅಂತ. ಬಟ್ ನನಗೇನಂತಂದ್ರೆ ನನಗೆ ಫ್ಯಾಮಿಲಿಯಿಂದ ಸಪೋರ್ಟ್ ಇದೆ, ನನ್ನ ನಂಬಿರುವಂಥ ಒಂದು ನನ್ನ ಏನು ಲೈಫ್ ಪಾರ್ಟ್ನರ್ ಇದ್ದಾರೆ, ಅವರು ಕೂಡ ನನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ನನ್ನ ತಪ್ಪಿಲ್ಲ, ಹಾಗಾಗಿ ಎಲ್ಲರೂ ಸಪೋರ್ಟ್ ಇರೋದ್ರಿಂದ ನಾನು ಒಂದು ಮೈಂಡ್ ಸೆಟ್ ನಂದು ಏನಂತಂದ್ರೆ ನನ್ನ ತಪ್ಪಿಲ್ಲ ಅಂತ ನಾನು ಒಪ್ಕೊಳ್ಳಲ್ಲ. ಸೊ ನಂದು ಆ ಮೈಂಡ್ ಸೆಟ್ಟಲ್ಲಿ ನಾನು ಯಾವುದನ್ನು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ನಂದೊಂದು ಸ್ಟ್ರಾಂಗ್ ಮೈಂಡ್ ಸೆಟ್ಟು, ಅದಕ್ಕೆ ನಾನು ಕೂತ್ಕೊಂಡು ಮಾತಾಡ್ತಿದ್ದೀನಿ. ಇವಾಗ ನಾನು ಬದುಕಿದ್ದೀನಿ, ನನಗೆ ಎಲ್ಲ ಮೀಡಿಯಾದವರು ಕಾಲ್ ಮಾಡಿ ಕೇಳ್ಬೋದು. ಅವ್ರಿಗೆ ಕಾಲ್ ಮಾಡಿ ಕೇಳ್ತಿಲ್ಲ ಅವರು, ಒನ್ ಸೈಡ್ ಸುದ್ದಿ. ಯಾಕೆ ಒನ್ ಸೈಡ್ ಸುದ್ದಿಯನ್ನ ಮಾಡಬೇಕು? ಯಾಕೆ ನನಗೆ ಕೇಳಿ ನನಗೆ ಕಾಲ್ ಮಾಡಿ ಕೇಳಿದ್ರೆ ನಾನು ಮಾತಾಡಲ್ಲ ಅಂತೀನ? ಇವಾಗ ಎರಡು ಮೂರು ಚಾನಲಲ್ಲಿ ಡಿಸ್ಕಷನ್ಗೆ ಹೋಗಿದ್ದೆ, ಮಾತಾಡಿದೆ, ಅವ್ರು ಕೇಳಿದ್ರು. ಹಾಗಾದ್ರೆ ಆನಂದ್ ಗುರೂಜಿ ಅವರು ಈಗ ಎರಡ್ ಸಾವಿರ ಇವಾಗ ಹದಿನೆಂಟರಲ್ಲಿ ಆಗಿರುವಂಥದ್ದು ಇದು ಎಫ್ ಐ ಆರ್ ಅಲ್ಲ, ಈಗ ಹದಿನೆಂಟರಲ್ಲಿ ಏಪ್ರಿಲ್ ಹದಿನೆಂಟರಲ್ಲಿ ಈ ಎಫ್ ಐ ಆರ್ ಆಗಿದೆ. ಆನಂದ್ ಗುರೂಜಿ ಅವರು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ತಿದ್ದಾರೆ ಅಂದ್ರೆ ಎಂ ಲೈವಲ್ಲಿ ನಾವು ಸುದ್ದಿಯನ್ನು ಅಪ್ಲೋಡ್ ಮಾಡ್ತಿದ್ವಲ್ಲ ಅದನ್ನು ಸ್ಟಾಪ್ ಮಾಡಲಿ ಅಂತ. ಇವಾಗ ಸಾಮ್ರಾಟಿಗೆ ಸ್ಟೇ ತಗೊಂಬಂದಿದ್ರು, ಎಂ ಲೈವಿಗೆ ಸ್ಟೇ ತಂದಿರಲಿಲ್ಲ. ಎಂ ಲೈವಲ್ಲಿ ಸುದ್ದಿ ಹಾಕಿದ್ರು. ನಂದು ಒಂದು ವಿಡಿಯೋ ಒಂಬತ್ತು ಲಕ್ಷನ ಹತ್ತು ಲಕ್ಷನ ಓಡ್ತು. ಯಾಕಂದ್ರೆ ಫೇಸ್ ವ್ಯಾಲ್ಯೂ, ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ ಜನ. ಆನಂದ್ ಗುರುಜಿ ಬಗ್ಗೆ ನಾನು ನ್ಯೂಸ್ ಬಂದಾಗ ಏನಿದು ದಿವ್ಯ ವಸಂತ ಆ್ಯಂಕರಿಂಗ್ ಮಾಡಿದಾರಲ್ಲ ಅಂತ ತೆಗೆದು ನೋಡಿ ನೋಡಿದ್ದಾರೆ, ವೈರಲ್ ಆಗಿದೆ ಆಯ್ತಾ. ಅದ್ರಲ್ಲಿ ವೈರಲ್ ಆಗಿದ ತಕ್ಷಣ ಆನಂದ್ ಗುರೂಜಿ ಅವರು ಹೋಗ್ಬಿಟ್ಟು ಚಿಕ್ಕಜಾಲ ಸ್ಟೇಷನ್.
ಅಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಮೇಲೆ ನನಗೆ ಪೊಲೀಸರು ಬಂದು ಏನು ಇಂಟ್ರೋಗೇಷನ್ ಏನು ಮಾಡಿಲ್ಲ, ಅಥವಾ ನನ್ನ ಹುಡ್ಕೊಂಬಂದಿಲ್ಲ. ನಾನು ಅಪ್ಸ್ಕ್ಯಾಂಡು ಆಗಿಲ್ಲ, ಆರಾಮಾಗಿ ಮನೇಲಿದ್ದೆ, ಆಫೀಸ್ಗೆ ಹೋಗ್ತಿದ್ದೆ, ವರ್ಕ್ ಮುಗಿಸ್ಕೊಂಡು ಬರ್ತಿದ್ದೆ. ಅದಾದ್ಮೇಲೆ ಕೋರ್ಟ್ಗೂ ಕರೆದಿದ್ರು, ಕೋರ್ಟ್ಗೂ ಹೋಗಿದ್ದೆ, ಕೋರ್ಟಲ್ಲೂ ಆಯಿತು. ಈಗ ಸಾಮ್ರಾಟಲ್ಲಿ ಸ್ಟೇ ಇರಬೇಕಾದ್ರೆ ಪೊಲೀಸವರು ಕೇಸ್ ಹಾಕೊಂಡು ಅರೆಸ್ಟ್ ಮಾಡಂಗಿಲ್ಲ ಯಾರನ್ನೂ, ಯಾಕಂದ್ರೆ ಅದು ಕೋರ್ಟಲ್ಲಿ ನಡೀತಿರುವಂಥ ವಿಚಾರ. ಕೋರ್ಟ್ ಕೇಳಬೇಕು, ಸ್ಟೇ ಕೊಟ್ಟಿದ್ದೀವಿ ನಾವು, ಗುರೂಜಿ ವಿಷಯ ಮಾತಾಡಬೇಡಿ ಅಂತ ಅಂದ್ಬಿಟ್ಟು ಸಾಮ್ರಾಟಲ್ಲಿ ಅವ್ರು ಸಾಮ್ರಾಟಲ್ಲಿ ಹಾಕಿದ್ರೆ, ಸಾಮ್ರಾಟ್ ನ್ಯೂಸಲ್ಲಿ ಹಾಕಿದ್ರೆ ಕೋ ಅದು ಕೋರ್ಟಲ್ಲಿ ಇದು ಕ್ಲಿಯರ್ ಮಾಡ್ಕೋಬೇಕು. ಮತ್ತೆ ಇವ್ರು ಮಾಡೋದು ಎಮ್ ಲೈವಲ್ ಅಲ್ವಾ, ಅದನ್ನು ಕೋರ್ಟಲ್ಲೇ ಕ್ಲಿಯರ್ ಮಾಡಬೇಕು. ಪೊಲೀಸ್ ಅವರೇ ಅಂದರೆ ಜಡ್ಜ್ ಅವರೇ ಹೇಳಿದ್ರು, ಹೆಂಗೆ ಅರೆಸ್ಟ್ ಮಾಡ್ತೀರಾ ನೀವು, ಯಾಕಂದ್ರೆ ಅದು ಕೋರ್ಟಲ್ಲಿರೋದು, ಕೋರ್ಟಿಗೆ ನೀವು ಬೆಲೆ ಕೊಡಲ್ವಾ ಅಂತೆಲ್ಲ ಕೇಳಿ, ಇವಾಗ ನಂದು ಏನಿದೆ ಆ್ಯಂಕರಿಂಗ್ ಪಾರ್ಟ್ ಅಷ್ಟೇ ಆ ಹುಡುಗಿದು ಅಂತ ಅಂದ್ಬಿಟ್ಟು ನಂಗೂ ಬೇಲನ್ನ ಕೊಟ್ಟರು. ಆಗಲೇ ಮುಗ್ದೋಗಿದೆ. ಯಾವಾಗ ಈ ಮಂತ್ ಅಲ್ಲ, ಹೋದ ಮಂತಲ್ಲೇ, ಈ ಎಮ್ ಎ ಏಪ್ರಿಲ್ನಲ್ಲೇ ಮುಗ್ದೋಗಿರುವಂಥ ವಿಷಯ, ಏಪ್ರಿಲ್ನಲ್ಲೇ ಮುಗ್ದೋಗಿರುವಂಥ ವಿಷಯನ ಯಾಕೆ ಇವಾಗ ಎತ್ಕೊಂಡ್ರು? ಅಮ್ಮಮ್ಮ ಅಂದ್ರೆ ಒಂದು ಒಂದು ತಿಂಗಳಾಯ್ತಾ, ಒಂದು ತಿಂಗಳಾದ್ಮೇಲೆ ಯಾಕೆ ಈ ವಿಷಯನ ಮುನ್ನೆಲೆಗೆ ತಂದ್ರು? ಈಗ ಆನಂದ್ ಗುರೂಜಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಹದಿನೆಂಟನೇ ತಾರೀಕು ಏಪ್ರಿಲ್ನಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಸುದ್ದಿ ಅಲ್ವಾ? ಆನಂದ್ ಗುರೂಜಿ, ಮಹರ್ಷಿ ಗುರೂಜಿ ಅವ್ರಿಗೆ ತುಂಬಾ ದೊಡ್ಡ ಫಾಲೋ ಫಾಲೋವರ್ಸ್ ಇದ್ದಾರೆ, ಅಂಥವ್ರಿಗೆ ಯಾರೋ ಬ್ಲ್ಯಾಕ್ ಬ್ಲಾ ಇದು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಅಂಥವ್ರಿಗೆ ಯಾರೋ ಅದು ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ದಾರೆ, ಅಂಥವ್ರ ಹತ್ರ ದುಡ್ಡು ಕೇಳಿದ್ದಾರೆ ಅಂತ ತುಂಬಾ ದೊಡ್ಡ ಸುದ್ದಿ. ಆ ಸುದ್ದಿಯನ್ನ ಮೀಡಿಯಾದವರು ಯಾಕೆ ಅವಾಗ ತಗೊಳ್ಳಿಲ್ಲ, ಇವಾಗ ಯಾಕೆ ತಗೋತಿದ್ದಾರೆ? ಆನಂದ್ ಗುರೂಜಿ ಅವರು ಅವಾಗೆಲ್ಲ ನಮ್ಮ ಚಾನಲ್ಗೆ ಕಾಲ್ ಮಾಡಿಬಿಟ್ಟು ನಂದು ನನ್ನ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತೆಲ್ಲ ಕೇಳ್ಕೊಂಡಿದ್ದಾರೆ. ಇವಾಗಲೇ ಮಾತಾಡ್ತಿರುವಂತ ಈ ಆನಂದ್ ಗುರೂಜಿ ಅವರೇ ನಮ್ಮ ಚಾನಲ್ಗೆ ಆಫರ್ಗಳನ್ನ ಕೊಟ್ಟಿದ್ದಾರೆ. ಅವಾಗ ಯಾರು ಡಿಲೀಟ್ ಮಾಡಲಿಲ್ಲ ವಿಡಿಯೋನ, ಆ ವಿಡಿಯೋನ ನಾವು ತೆಗಿಯೋಕ್ಕೂ ಹೋಗ್ಲಿಲ್ಲ. ಯಾಕಂದ್ರೆ ಒಂದ್ಸತಿ ವಿಡಿಯೋ ಅಪ್ಲೋಡ್ ಮಾಡಾದ್ಮೇಲೆ ತೆಗೆದ್ರೆ ಜನರಿಗೆ ನಮ್ಮ ಮೇಲೆ ಏನ್ ನಂಬಿಕೆ ಇರುತ್ತೆ ಅಲ್ವಾ? ಹಾಗಾಗಿ ಅವ್ರು ತೆಗ್ದಿಲ್ಲ. ಈಗ ಆನಂದ್ ಗುರೂಜಿ ಅವ್ರದ್ದು ಅಲ್ಲಿ ಬೇಳೆಕಾಳೇನು ಬೇಯ್ದಿಲ್ಲ ಅಲ್ಲ, ತೆಗ್ದು ಇಲ್ಲ ಅವ್ರಿಗೆ ಅಲ್ಲಿ. ಇವಾಗ ನಾವು ಅವ್ರ ಮಾತನ್ನ ಕೇಳ್ತಿಲ್ಲ ಅಂದಾಗ ಬೇರೆ ಆಪ್ಷನ್ ಏನು? ಯಾವ ಮೀಡಿಯಾಗಳು ಅವ್ರಿಗೆ ಬೇಕಾದಂತೆ ಸುದ್ದಿ ಮಾಡ್ತಾವಲ್ಲ ಅಂತ ಮೀಡಿಯಾಗಳ ಹತ್ರ ಹೋಗಿದ್ದಾರೆ. ಅಲ್ಲಿಗೆ ಈಗ ಮೀಡಿಯಾಗಳು ನನ್ನ ಸುದ್ದಿ ಕೆಲವೊಬ್ರು ಯಾರ್ಯಾರು ಮಾಡಿದ್ದಾರೆ, ಅದು ನೆಗೆಟಿವ್ ಆಗಿ ಮಾಡಿದ್ದಾರೆ, ಅವ್ರು ಮಾರಾಟ ಆಗದೆ ಈ ಸುದ್ದಿಗಳನ್ನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ತಗೊಂಡಿದ್ರೆ ಅವತ್ತೇ ತಗೋಬೋದಿತ್ತು, ಅವ್ರು ಮಾರಾಟ ಆಗಿದ್ದಾರೆ ಅಂತ ನನ್ಗೆ ಅನಿಸ್ತಿದೆ. ಆಗಿಲ್ಲ ಅಂತಂದಿದ್ರೆ ಕರೆಕ್ಟಾಗಿ ಸುದ್ದಿ ಮಾಡಬೇಕು. ಅವ್ರಾಗಿಲ್ಲ, ನಾನು ಅದೇ ಹೇಳ್ತಿಲ್ಲ, ನಾನು ಅನ್ಕೋತಿದ್ದೀನಿ ಮಾರಾಟ ಆಗಿದ್ದಾರೆ ಆ ಸುದ್ದಿ ಚಾನಲ್ಗಳು, ಅದಕ್ಕೆ ಆನಂದ್ ಗುರೂಜಿ ಪರವಾಗಿ ಸುದ್ದಿ ಮಾಡ್ತಿದ್ದಾರೆ, one line one one side ಸುದ್ದಿ ಮಾಡ್ತಿದ್ದಾರೆ, ನನ್ನ ಡ್ಯುವೆಲ್ ಸೈಡ್ ನನ್ನ ಒಪಿನಿಯನ್ ಕೂಡ ಏನ್ ಕೇಳ್ತಿಲ್ಲ. ಹಂಗಾದ್ರೆ ಅವ್ರು ಮಾರಾಟ ಆಗಿರ್ಬೋದು ಸುದ್ದಿ ಚಾನಲ್ಗಳು. ಈಗ ಮಾರಾಟ ಆಗಿಲ್ಲ ಅಂತಂದ್ರೆ ಅವರು ಪ್ರೂವ್ ಮಾಡ್ಬೇಕು. ಈಗ ಹೇಗೆ ಬೇರೆ ಚಾನಲ್ಗಳು ಕರೆಸ್ಬಿಟ್ಟು ಆನಂದ್ ಗುರೂಜಿನ ಕೂರಿಸ್ಬಿಟ್ಟು ಇಂಟರ್ವ್ಯೂ ಮಾಡ್ತಿದ್ದಾರೆ, ಮಾಡ್ಲಿ ಅವರು ಹಂಗೆ ಡಿಬೇಟ್. ನಾನು ಹೋಗಲ್ವಾ? ಹೋಗ್ತೀನಿ, ನಾನು ಖುಷಿಯಿಂದಾನೇ ಹೋಗ್ತೀನಿ.
ನನ್ನ ನನ್ನ ಚ ಅಂದ್ರೆ ಇವಾಗ ದಿವ್ಯಾ ವಸಂತಂದು ಗ್ಯಾಂಗು ಇದೇನೇ ಕೆಲಸ ಮಾಡೋದು ಅಂತ ಆಗ್ಬಿಡತ್ತೆ. ನಾನು ಹಂಗೆ ಮಾಡೋಳಲ್ಲ. ಹಂಗೆ ಮಾಡಂಗಿದ್ದಿದ್ರೆ, ನಾನು ಹಂಗೆ ದುಡ್ಡು ವಸೂಲಿ ಮಾಡಿ ಹಂಗೆ ನಾನು ದುಡ್ಡು ಮಾಡಬೇಕು ಅಂತಿದ್ದಿದ್ರೆ ಇವತ್ತು ನಂದು ಇ ಎಮ್ ಐ ಕಟ್ಟಿಲ್ಲ, ಕಾರ್ ಇ ಎಮ್ ಐ, ಮನೆ ಬಾಡಿಗೆ ಕಟ್ಟೋದಕ್ಕೆ ಪರದಾಡ್ತಿದ್ದೀನಿ, ಫ್ಯಾಮಿಲಿ ನೋಡ್ಕೊಳ್ಳೋದಕ್ಕೆ ಪರದಾಡ್ತಿದ್ದೀನಿ, ಈಗ ಮದುವೆ ಮಾಡ್ಕೊಳ್ಳೋದಕ್ಕೆ ನಾವು ಅಮೌಂಟ್ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಇದೆಲ್ಲ ನಮ್ಗೆ ಈಸಿಯಾಗಿ ಆಗ್ತಿರ್ಲಿಲ್ವಾ? ನಾನು ಯಾಕೆ ಮೀಡಿಯಾಗೆ ಬರಬೇಕಿತ್ತು ಅಗೇನು? ನಾನು ಯಾಕೆ ಇಲ್ಲಿ ಕೆಲಸ ಮಾಡಬೇಕಿತ್ತು? ಈಗ ನನಗೆ ಅರ್ನಿಂಗ್ ಸೋರ್ಸ್ ಇದೆ ಅಂತಂದಾಗ ನಾನು ಇಲ್ಲಿಗೆ ಬಂದಿದ್ದು. ಯಾಕಂದರೆ ನಾನು ಆ್ಯಂಕರು, ನನಗೆ ನಾನು ಜರ್ನಲಿಸಮ್ ಓದ್ಕೊಂಡ್ ಬಂದಿರೋಳು, ನಾನು ಇಲ್ಲೇ ಬೆಳಿಬೇಕು, ಇಲ್ಲೇ ಇರ್ಬೇಕಂತ ಬಂದಿರೋಳು. ನನಗೆ ಬೇರೆ ಕೆಲಸಗಳ ಬಗ್ಗೆ ನನ್ಗೆ ಗೊತ್ತಿಲ್ಲ, ಇದೊಂದು ಕೆಲಸ ಗೊತ್ತು, ನಾನು ಅದಕ್ಕೆ ಇಲ್ಲಿಗೆ ವಾಪಸ್ ಬಂದಿದ್ದೀನಿ ಕಮಿಟ್ಮೆಂಟ್ಸ್ ಇರೋದ್ರಿಂದ. ಇಲ್ಲ ಅಂತಂದಿದ್ರೆ ನಾನು ಅವಾಗಲೇ ಎಲ್ಲ ಅಷ್ಟೊಂದು ದುಡ್ಡು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದ್ಯಾವುದೋ ಹನಿ ಟ್ರ್ಯಾಪು ಅಂತೆಲ್ಲ ಹೇಳಿದ್ರು. ಅದು ಹನಿ ಟ್ರ್ಯಾಪ್ ಅಲ್ಲ, ಅದು ಮೀಡಿಯಾದವ್ರಿಗೆ ಮಿನಿಮಮ್ ನಾಲೆಜು ಕೂಡ ಇಲ್ಲ, ಯಾವ ಸಬ್ಜೆಕ್ಟಿಗೆ ಯಾವ ಯಾವ್ದಂಗೆ ಹೇಳಬೇಕು ಅನ್ನೋದು ಮಿನಿಮಮ್ ನಾಲೆ ನಾಲೆಜು ಇಲ್ಲ. ಅವ್ರ ಲೈಕ್ಸು ವ್ಯೂಸ್ಗೆ, ಅವ್ರ ಸುದ್ದಿಗಳು ಓಡೋದಕ್ಕೆ ಹೆಂಗ್ ಬೇಕಾದ್ರಂಗೆ ಮಾತಾಡ್ತಾರೆ. ಅದಕ್ಕೆ ಎಕ್ಸಾಂಪಲ್ಲು ಮೊದಲು ಮಾಡಿದ್ರಲ್ಲ ನಂದು ಲಾಸ್ಟ್ ಟೈಮ್ ಕೇಸ್ ಆಗಿದಾಗ ಹನಿ ಟ್ರ್ಯಾಪ್ ಅಂತ ಹೇಳಿದ್ರು. ಅವ್ರಿಗೆ ತಲೆ ಇದೆಯಾ? ಬುದ್ ತಲೆಯಲ್ಲಿ ಏನಾದ್ರು ಇಟ್ಕೊಂಡಿದಾರಾ? ಹನಿ ಟ್ರ್ಯಾಪ್ ಅಂದ್ರೆ ಏನು? ಹನಿ ಟ್ರ್ಯಾಪ್ ಅಂದ್ರೆ ಯಾವ ಥರ? ಈಗ ಸ್ಪಾದಲ್ಲಿ ಮಾಡಿರೋದು ಎಕ್ಸ್ಟ್ರಾಕ್ಷನ್, ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ನಾವು ದುಡ್ಡು ಕೇಳಿದೀವಿ ಅನ್ನೋದು ಅದು ಎಕ್ಸ್ಟ್ರಾಕ್ಷನ್ ಬರುತ್ತೆ. ಹನಿ ಟ್ರ್ಯಾಪ್ ಅಂದ್ರೆ ನಾವು ಯಾರಿಗೋ ವಿಡಿಯೋ ಮಾಡಿ ನಾವು ಇದು ಮಾಡ್ಕೊಂಡು ಆ ಥರದ ವಿಡಿಯೋಗಳನ್ನ ಅದು ಹನಿ ಟ್ರ್ಯಾಪ್ ಅಂತಾರೆ. ಇಲ್ಲ, ಹನಿ ಟ್ರ್ಯಾಪ್ ಆಗೇ ಇಲ್ಲ, ಹನಿ ಟ್ರ್ಯಾಪ್ ಇದಕ್ಕೂ ಸಂಬಂಧ ಇಲ್ಲ. ಅಲ್ಲಿಗೆ ಹನಿ ಟ್ರ್ಯಾಪ್ ಅನ್ನೋದೊಂದು ತಗೊಂಡ್ ಬಂದ್ರು. ಹನಿ ಟ್ರ್ಯಾಪ್ ಅದು ದೊಡ್ಡದು, ಅದು ಅವ್ರಿಗೆ ಅದು ದೊಡ್ಡ ವಿಚಾರನೋ ಚಿಕ್ಕ ವಿಚಾರನೋ ಅದೆಲ್ಲ ಬೇಕಾಗಿಲ್ಲ ಅವ್ರಿಗೆ. ಒಟ್ನಲ್ಲಿ ಒಂದು ಹುಡುಗಿ ಲೈಫ್ನ ಹಾಳು ಮಾಡೋದ್ರಲ್ಲಿ ಫಸ್ಟ್ ಇದರಲ್ಲಿ ಇದ್ದಾರೆ ಕೆಲವೊಂದು ಚಾನಲ್ಗಳು.